ಮಳವಳ್ಳಿ ತಾಲೂಕಿನ ಹಲಗೂರು ಕರ್ನಾಟಕ ಪಬ್ಲಿಕ್ ಶಾಲಾ ಆವರಣದಲ್ಲಿರುವ ಸಭಾಂಗಣದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಜರುಗಿತು. ಹಲಗೂರು ಹೋಬಳಿಯ ವಿವಿಧ ಶಾಲೆಗಳಿಂದ ಹಮ್ಮಿಕೊಂಡಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಹಲಗೂರು ವೃತ್ತ ಶಿಕ್ಷಣ ಸಂಯೋಜಕರಾದ ರವಿಕುಮಾರ್ ಅವರು ಚಾಲನೆ ನೀಡಿದರು. ನಂತರ ರವಿಕುಮಾರ್ ಅವರು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಮಾತನಾಡಿದರು. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಎನ್ನುವ ಈ ದಿನಗಳಲ್ಲಿ ವಿದ್ಯಾರ್ಥಿಗಳಾದ ನೀವು ಭವಿಷ್ಯದ ವಿಜ್ಞಾನಿಗಳು. ಈಗಿನಿಂದಲೇ ನಿಮ್ಮಲ್ಲಿ ವೈಜ್ಞಾನಿಕ ಮನೋಭಾವನೆ ಬರಬೇಕು ಹಾಗೂ ನಮ್ಮಲ್ಲಿ ಅಜ್ಞಾನ, ಅಂಧಕಾರ, ಮೌಢ್ಯತೆ ತೊಲಗಿ ಎಲ್ಲದರಲ್ಲೂ ವೈಜ್ಞಾನಿಕ ಮನೋಭಾವನೆ ಚಿಂತನೆ ಬರಬೇಕೆಂದು ತಿಳಿಸಿದರು. ಇನ್ನು ವಿವಿಧ ಶಾಲೆಯ ವಿದ್ಯಾರ್ಥಿಗಳು ತಯಾರಿಸಿದ ವಸ್ತು ಪ್ರದರ್ಶನವನ್ನು ಗಣ್ಯರು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ ಶ್ರೀನಿವಾಸಾಚಾರಿ, ಡಾಕ್ಟರ್ ಎಎಸ್ ನಾಗೇಶ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಬಿ ಮಹಾದೇವ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷೆ ಲತಾ ಮಹಾದೇವ್, ಡಾಕ್ಟರ್ ಎಚ್ಎಸ್ ಪದ್ಮಾವತಿ ನಾಗೇಶ್, ಶ್ರೀನಿವಾಸಾಚಾರಿ, ಮುಖ್ಯ ಶಿಕ್ಷಕರಾದ ಕುಳ್ಳಯ್ಯ, ಶಿಕ್ಷಕರುಗಳಾದ ಸುಂದರಪ್ಪ, ಜಿಎಸ್ ಕೃಷ್ಣ, ಪುಟ್ಟರಾಜು, ಈಶಾ, ಸಿದ್ದಪ್ಪ, ಬೋರೇಗೌಡ, ತಿಮ್ಮಯ್ಯ ಹಾಗೂ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕ ವರ್ಗದವರು ಇದ್ದರು.
ಶಿಕ್ಷಕ ಬಂಧುಗಳು ಎಲ್ಲ, ನಮ್ಮ ಸಹ ಶಿಕ್ಷಕ ಬಂಧುಗಳೆಲ್ಲ ಇರೋ ಕಡಿಮೆ ಅವಧಿನಲ್ಲೇ ಒಂದು ತುಂಬಾ ಅಚ್ಚುಕಟ್ಟಾಗಿ ವಿಜ್ಞಾನ ಮಾದರಿಗಳನ್ನ ಮಾಡ್ಕೊ ಬಂದಿದ್ದಾರೆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮಕ್ಕಳು ಕೂಡ ಸಿದ್ಧರಾಗಿದ್ದಾರೆ. ತಾವು ಯಾವ ರೀತಿ ಮಾದರಿಗಳಿದಾವೆ, ಯಾವ ರೀತಿ ಅದು ವರ್ಕ್ ಮಾಡುತ್ತೆ ಅಂತ ಹೇಳಿ ವಿವಿಧ ರೀತಿಯ ಮಾದರಿಗಳಿದೆ. ಸುಮಾರು ಹೆಚ್ಚು ಕಡಿಮೆ ನೂರು ಮಾದರಿಗಳು ಇಲ್ಲಿ ನಮ್ಮಲ್ಲಿ ಇಲ್ಲಿ ಮತ್ತು ಹೊರಗಡೆ ಸಿದ್ಧವಾಗಿದೆ. ಎಲ್ಲರಲ್ಲೂ ಕೂಡ ವೈಜ್ಞಾನಿಕ ಚಿಂತನೆ ಬರಬೇಕು, ವೈಜ್ಞಾನಿಕ ಮನೋಭಾವ ಬರಬೇಕು. ಈಗ ಆಲ್ರೆಡಿ ನಾವು ಪ್ರತಿಜ್ಞಾವಿಧಿನಲ್ಲಿ ನೋಡಿ, ಒಂದು ವಿಷಯ ಇದೆ, ಮೌಢ್ಯತೆ ಮತ್ತು ಅಂಧಕಾರ. ಮಕ್ಕಳೇ, ನಾವು ವಿಜ್ಞಾನದಲ್ಲಿ ಇವತ್ತು ಎಷ್ಟು ಮುಂದುವರೆದಿದ್ದೀವಿ, ಅಷ್ಟೇ ಅಜ್ಞಾನದಲ್ಲೂ ಕೂಡ ಇದ್ದೀವಿ. ಅರ್ಥ ಆಯ್ತೇನು? ಇವತ್ತು ನಾವು ಶಾಲೆಗಳಿಗೆ ಹೋಗಿ ಜ್ಞಾನ ಹೆಚ್ಚಿಸ್ಕೊಳ್ಳೋ ಬದಲಾಗಿ ನಾವು ಜ್ಯೋತಿಷಿ ಮನೆ.